Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನನಗೆ ಬೇಕಾದುದು ದಯೆ, ಯಜ್ಞ ಬಲಿಯಲ್ಲ ಎಂಬ ವಾಕ್ಯದ ಅರ್ಥ ತಿಳಿಯಿರಿ. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ತಮ್ಮ ಶಿಷ್ಯರು ಸಬ್ಬತ್ ದಿನದಲ್ಲಿ ಮೋಶೆಯ ನಿಯಮದ ಪ್ರಕಾರ ನಿಷಿದ್ಧವಾದುದನ್ನು ಮಾಡಿದಾಗ, ಅವರಿಗೆ ಹಸಿವಾದಾಗ ಗೋಧಿ ತೆನೆ ಕಿತ್ತು ತಿಂದಾಗ ಫರಿಸಾಯರು ತಪ್ಪು ಕಂಡು ಹುಡುಕಿ ಸಿಗ್ ಸಿಲುಕಿ ಹಾಕಲು ಪ್ರಯತ್ನಿಸುತ್ತಾರೆ. ಮತ್ತು ಅಲ್ಲಿ ಯೇಸು ಅವರಿಗೆ ದಾವೀದನ ಆ ಅರಸನ ಉದಾಹರಣೆಯನ್ನು ಕೊಟ್ಟು, ಆ ಯಾಜಕರು ಮಾತ್ರ ದೇವ ಮಂದಿರದೊಳಕ್ಕೋಗಿ ತಿನ್ನಬೇಕಾಗಿದ್ದ ಆ ನೈವೇದ್ಯ ರೊಟ್ಟಿ ದಾವೀದ ಮತ್ತು ಆತನ ಸಂಗಡಿಗರು ತಿಂದಾಗ, ಆಜ್ಞೆಯನ್ನು ಉಲ್ಲಂಘಿಸಿದಾಗ ಯಾವ ರೀತಿಯಲ್ಲಿ ನಿರ್ದೋಷಿಯಾಗಿದ್ದರು, ಇದನ್ನು ನೀವು ಓದಲಿಲ್ಲವೇ ಎಂದು ಪ್ರತ್ಯುತ್ತರ ಕೊಡ್ತಾರೆ. ಪ್ರಿಯರೇ, ನಾವಿಂದು ಕೂಡ ಹಳೆಯ ಒಡಂಬಡಿಕೆಯಂತೆ ಜೀವಿಸಬೇಕಾಗಿಲ್ಲ. ಹಳೆಯ ಒಡಂಬಡಿಕೆಯ ಸಬ್ಬತ್ ಆಚರಣೆಯ ನಿಯಮ ಕೇವಲ ಯಹೂದ್ಯರಿಗೆ ಅಥವಾ ಇಸ್ರಾಯೇಲರಿಗೆ ಕೊಡಲಾಗಿತ್ತು. ಇವತ್ತು ನಾವು ಹೊಸ ಒಡಂಬಡಿಕೆಯ ಮಕ್ಕಳಾಗಿದ್ದೇವೆ. ಹೊಸ ಒಡಂಬಡಿಕೆಯನ್ನು ಯೇಸು ನಮ್ಮ ಜೊತೆ ಮಾಡಿದ್ದಾರೆ. ಯೇಸು ಹಳೆ ಒಡಂಬಡಿಕೆಯನ್ನು ಪೂರ್ತೀಕರಿಸಿ ನಮಗೆ ವಿಶ್ರಾಂತಿಯನ್ನು ನೀಡಿದ್ದಾರೆ. ಇವತ್ತು ದೇವರಿಗೆ ನಮ್ಮ ಬಾಯಿ ಆಚರಣೆ ಮಾತ್ರ ಬೇಡ. ಅವರಿಗೆ ನಾವು ಸಂಡೇ ಕ್ರಿಶ್ಚಿಯನ್ ಅಥವಾ ಸಬ್ಬತ್ ಕ್ರಿಶ್ಚಿಯನ್ಸ್ ಆಗಿ ಜೀವಿಸೋದು ಅವರಿಗೆ ಇಷ್ಟವಿಲ್ಲ. ನಮಗೆ ಅವರಿಗೆ ನಮ್ಮ ಹೃದಯ ಬೇಕು. ಅವರಿಗೆ ಎಲ್ಲ ದಿನಗಳಲ್ಲಿ ಅವರಿಗೆ ನಮ್ಮ ಹೃದಯದಲ್ಲಿ ಸ್ಥಾನ ಮಾನ ಬೇಕು ಪ್ರಿಯರೇ. ಅವರಿಗೆ ಕಂಪ್ಯಾಷನೇಟ್ ಹಾರ್ಟ್, ನಮ್ಮಿಂದ ದಯೆ ಬೇಕು. ದಾವೀದ ಅರಸನನ್ನು ದೇವರು ಹೇಳ್ತಾರೆ, man after God's own heart. ಅಂದರೆ ದೇವರ ಜೊತೆಗೆ ಆತನಿಗೆ ಒಂದು ಒಳ್ಳೆಯ ಸಂಬಂಧ, ಗೆಳೆಯನಂತಿದ್ದ, ದೇವರಿಗೆ ಆತ ಇಷ್ಟವಾಗಿದ್ದ. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ಶಿಷ್ಯರು ಸಹ ತಮ್ಮ ಜೀವನವನ್ನು ಯೇಸುಗಾಗಿ, ಯೇಸುವನ್ನು ಹಿಂಬಾಲಿಸಲು, ಯೇಸುವಿಗಾಗಿ ಜೀವಿಸಲು ಮುಡಿಪಾಗಿಟ್ಟರು. ಕೇವಲ ಸಬ್ಬತ್ ಕ್ರಿಶ್ಚಿಯನ್ ಆಗಿ ಅವರು ಉಳಿಯಲು ಇಷ್ಟಪಟ್ಟಿಲ್ಲ. ಕೇವಲ ಬಾಹ್ಯವಾಗಿ ಇವತ್ತು ನಾವು ಉಪವಾಸ ಮಾಡಿ ನಮ್ಮ ಜೀವಿತ ಬದಲಾಗದೇ ಇದ್ದರೆ, ನಮ್ಮ ಜೀವನದಲ್ಲಿ ಯೇಸುವಿಗಾಗಿ, ಯೇಸುವಿನ ವಾಕ್ಯಕ್ಕಾಗಿ ಸ್ಥಳ ಇಲ್ಲದೇ ಇದ್ದರೆ, ಪರಿಶುದ್ಧಾತ್ಮರ ಒಂದು ಸ್ವೀಕಾರ ನಮ್ಮಲ್ಲಿ ಆಗದೇ ಇದ್ದರೆ ನಾವು ಯೇಸುವಿಗೆ ಇಷ್ಟವಾಗಲ್ಲ ಪ್ರಿಯರೇ. ಪ್ರಿಯರೇ, ದೇವರಿಗೆ ನಾನು ನೀವು ಬೇಕು, ನಮ್ಮ ಹೃದಯ ಬೇಕು. ಅದು ಕೇವಲ ವಾರಕ್ಕೆ ಒಂದು ದಿನ ಮಾತ್ರವಲ್ಲ, ಎಲ್ಲ ದಿನಗಳು ಯೇಸು ನಮ್ಮಲ್ಲಿರಲು, ನಮ್ಮ ಮುಖಾಂತರ ಕಾರ್ಯ ಮಾಡಲು ಇಷ್ಟಪಡ್ತಾರೆ. ಇವತ್ತು ನಾನು ನೀವು ಅವರಲ್ಲಿದ್ದು ಎಲ್ಲವನ್ನೂ ಮಾಡೋಣ. ಅವರಿಗೆ ಎಲ್ಲ ದಿನವೂ ನಮ್ಮ ಜೀವಿತಗಳನ್ನು ಸಮರ್ಪಿಸಿಕೊಡೋಣ. ಹಾಗಾದರೆ ಪ್ರಿಯರೇ, ನಮ್ಮನ್ನು ನೀತೀಕರಿಸಿದ, ಪರಿಶುದ್ಧಗೊಳಿಸಿದ ಮತ್ತು ಮಹತ್ವೀಕರಿಸುವ ಯೇಸುವಿಗಾಗಿ ಈ ಜೀವಿತವನ್ನು ಪೂರ್ಣವಾಗಿ ಸಮರ್ಪಿಸೋಣ. ಆಮೇನ್. Praise the Lord.